ಬಂದಿದೆ ದೀಪಾವಳಿ, ಬಂದಿದೆ ದೀಪಾವಳಿ ಹಬ್ಬದ ದಿನ, ತಂದಿದೆ ಸಡಗರ ಮನೆ ಮನೆಗೆ. ಬಂಧುಗಳೆಲ್ಲರೂ ಜೊತೆಯಲಿ ಸೇರಲು ಸುಂದರವೆನಿಸಿದೆ ದೀವಳಿಗೆ. ಬಂಧುಗಳೆಲ್ಲರೂ ಜೊತೆಯಲಿ ಸೇರಲು ಸುಂದರವೆನಿಸಿದೆ ದೀವಳಿಗೆ. ಬಂದಿದೆ ದೀಪಾವಳಿ ಹಬ್ಬದ ದಿನ, ತಂದಿದೆ ಸಡಗರ ಮನೆ ಮನೆಗೆ, ತಂದಿದೆ ಸಡಗರ ಮನೆ ಮನೆಗೆ. ಮನೆಯಂಗಳದಲ್ಲಿ ಸಾಲಲು ಜೋಡಿಸಿ ಮನೆ ಮಂದಿಯು ಹಚ್ಚುತ ಹಣತೆ, ಪ್ರಣತಿಯ ಬೆಳಕಲಿ ಸಂತಸ ಹಂಚುತ ಮನವನು ಬೆಸೆಯುವ ಶುಭಗಳಿಗೆ. ಮನೆಯಂಗಳದಲ್ಲಿ ಸಾಲಲಿ ಜೋಡಿಸಿ ಮನೆ ಮಂದಿಯು ಹಚ್ಚುತ ಹಣತೆ, ಪ್ರಣತಿಯ ಬೆಳಕಲಿ ಸಂತಸ ಹಂಚುತ ಮನವನು ಬೆಸೆಯುವ ಶುಭಗಳಿಗೆ. ಬಂದಿದೆ ದೀಪಾವಳಿ ಹಬ್ಬದ ದಿನ, ತಂದಿದೆ ಸಡಗರ ಮನೆ ಮನೆಗೆ, ತಂದಿದೆ ಸಡಗರ ಮನೆ ಮನೆಗೆ. ಶುಭವನು ಕೋರುತ ದೀಪವ ಬೆಳಗಲು ಅಭಯವ ನೀವಳು ವರಲಕ್ಷ್ಮೀ. ನಭದೆತ್ತರದಲ್ಲಿ ದುರುಸು ಪಟಾಕಿಯ ಪ್ರಭೆಯಲಿ ಮಿಂಚುವ ಧನಲಕ್ಷ್ಮಿ. ಶುಭವನು ಕೋರುತ ದೀಪವ ಬೆಳಗಲು ಅಭಯವ ನೀವಳು ವರಲಕ್ಷ್ಮೀ. ನಭದೆತ್ತರದಲ್ಲಿ ದುರುಸು ಪಟಾಕಿಯ ಪ್ರಭೆಯಲಿ ಮಿಂಚುವ ಧನಲಕ್ಷ್ಮಿ. ಬಂದಿದೆ ದೀಪಾವಳಿ ಹಬ್ಬದ ದಿನ, ತಂದಿದೆ ಸಡಗರ ಮನೆ ಮನೆಗೆ, ತಂದಿದೆ ಸಡಗರ ಮನೆ ಮನೆಗೆ. ವರುಷದೊಳೊಂದಿನ ಪೂಜೆಯ ಕೊಳ್ಳಲು ಬರುವ ಬಲೀಂದ್ರನು ಪಾಡ್ಯಕ್ಕೆ, ಹರುಷದೊಳೆಲ್ಲರೂ ಪೂಜೆಯ ಸಲ್ಲಿಸಲು ಕರೆಯುತ್ತಿಹರು ಬಲಿಯನು ಧರೆಗೆ. ವರುಷದೊಳೊಂದಿನ ಪೂಜೆಯ ಕೊಳ್ಳಲು ಬರುವ ಬಲೀಂದ್ರನು ಪಾಡ್ಯಕ್ಕೆ, ಹರುಷದೊಳೆಲ್ಲರೂ ಪೂಜೆಯ ಸಲ್ಲಿಸಲು ಕರೆಯುತ್ತಿಹರು ಬಲಿಯನು ಧರೆಗೆ. ಬಂದಿದೆ ದೀಪಾವಳಿ ಹಬ್ಬದ ದಿನ, ತಂದಿದೆ ಸಡಗರ ಮನೆ ಮನೆಗೆ, ತಂದಿದೆ ಸಡಗರ ಮನೆ ಮನೆಗೆ.
ಗಂಗೆ ಕಪಿಲೆ ನಂದಿನಿ ಗೋವುಗಳನ್ನು ಸಿಂಗರಿಸುತ ಪೂಜಿಪಗಳಿಗೆ ಕಂಗಳು ಧನ್ಯವದೆನಿಸುವ ಸಂಭ್ರಮ ಮಂಗಳ ದೀಪಾವಳಿ ನಮಗೆ. ಗಂಗೆ ಕಪಿಲೆ ನಂದಿನಿ ಗೋವುಗಳನ್ನು ಸಿಂಗರಿಸುತ ಪೂಜಿಪಗಳಿಗೆ ಕಂಗಳು ಧನ್ಯವದೆನಿಸುವ ಸಂಭ್ರಮ ಮಂಗಳ ದೀಪಾವಳಿ ನಮಗೆ. ಬಂದಿದೆ ದೀಪಾವಳಿ ಹಬ್ಬದ ದಿನ ತಂದಿದೆ ಸಡಗರ ಮನೆ ಮನೆಗೆ. ಬಂಧುಗಳೆಲ್ಲರೂ ಜೊತೆಯಲಿ ಸೇರಲು ಸುಂದರವೆನಿಸಿದೆ ದೀವಳಿಗೆ, ಸುಂದರವೆನಿಸಿದೆ ದೀವಳಿಗೆ, ಸುಂದರವೆನಿಸಿದೆ ದೀವಳಿಗೆ.